ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ವಿಶೇಷತೆ ಲವ್ ಪಿಕ್ ಎ ನೋಟ್ ರೀಡಿಂಗ್ ಆಗಿರುತ್ತೆ. ಆ್ಯಂಡ್ ನಿಮ್ಮ ಪ್ರೇಮಿಯ ಮನದಾಳದ ಮಾತು, hidden truth ಏನಿದೆ ಅಂತ ತಿಳ್ಕೊಳ್ಳೋಣ. ಮತ್ತು ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತ, ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿರೋರ್ಗು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಆ್ಯಂಡ್ ನನ್ನ ಒಂದು Instagram link ಕೂಡ ಹಾಕಿರ್ತೀನಿ. ಒಂದ್ಸಲಿ ನೀವು ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ಹೋಗಿ ನೋಡಿ ಆ್ಯಂಡ್ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ನಿಮ್ಮ ಪ್ರೇಮಿಯ ಮನದಾಳದ ಮಾತು ತಿಳ್ಕೊಳ್ಳೋದಾದರೆ, ಥಿಂಕಿಂಗ್ ಆಫ್ you, ಅವರು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. And shall we meet, maybe ಅವ್ರು ನಿಮ್ಮನ್ನ ಮೀಟ್ ಮಾಡಬೇಕು ಅಂತ ಅಂದ್ಕೊತಿದ್ದಾರೆ ನಿಮ್ಮ ಪ್ರೇಮಿ. ನಂತರ you make me happy, maybe ಅವ್ರು ನಿಮ್ಮ ಜೊತೆ ಇರೋ ಟೈಮ್ ಎಲ್ಲ ನೀವು ತುಂಬ ಖುಷಿಯಾಗಿರಿಸೋದಕ್ಕೆ ಪ್ರಯತ್ನ ಪಡ್ತೀರಾ ನಿಮ್ಮ ಪಾರ್ಟ್ನರ್ನ ಅನಿಸ್ತಿದೆ. ಇದು ವಯಸ್ಸ ವರ್ಷ ಆಗಿರುತ್ತೆ. ನೀವು ಹುಡುಗ ಆಗಿದ್ದರೆ ನಿಮ್ಮ ಹುಡುಗಿ ಅತ್ ಸಂದೇಶ, ಅವರ ಮನದಾಳದ ಮಾತು. ನಿಮ್ಮ ನೀವು ಹುಡುಗಿ ನೋಡ್ತಿರೋರಾಗಿದ್ರೆ ನಿಮ್ಮ ಹುಡುಗನ ಮನದಾಳದ ಸಂದೇಶದ ಮಾತು ಅಂತ ಹೇಳ್ತೀನಿ. ಆ್ಯಂಡ್ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಇಷ್ಟ ಆದರೆ ತಗೊಳ್ಳಿ, ನಿಮಗೆ ಅಪ್ಲಿಕೇಬಲ್ ಆದರೆ ತಗೊಳ್ಳಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಂದುವರಿಸ್ತೀನಿ. And you are my favourite, ನೀವು ನೀವು ಅವ್ರಿಗೆ ತುಂಬಾ ಫೇವ್ರೆಟ್, ಅಂದರೆ ಎಲ್ಲದಕ್ಕಿಂತ ಮುಖ್ಯ ಅಂತ ಹೇಳ್ತಿದ್ದಾರೆ. I am praying for you today, ಅವ್ರು ನಿಮ್ಮನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ವಾವ್, ನೋಡಿ, ನಿಮ್ಮ ನಿಮ್ಮನ್ನು ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ಮೆಸೇಜ್ ಮಾಡಬೇಕು, ಈ ರೀತಿ ಹಂಬಲಿಸ್ತಿದ್ದಾರೆ. Thank you for everything you do for me, I love you. So ನಿಮಗೆ I love you ಹೇಳ್ತಿದ್ರೆ ಮೇ ಬಿ ನಿಮ್ಮಿಬ್ಬರು ಬಾಂಡಿಂಗ್ ತುಂಬಾ ಚೆನ್ನಾಗಿದೆ ಅಂತ ಅನಿಸುತ್ತೆ. You have the best smile, ನಿಮ್ಮ ನಗು ಅಂದರೆ ಅವ್ರಿಗೆ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ, ನಿಮ್ಮ ನಗು ಅಂದರೆ ಅವ್ರಿಗೆ ತುಂಬಾ ಇಷ್ಟ ಅಂತ. Forever I will support you, ನಾನು ಯಾವಾಗಲೂ ನಿನಗೆ ಸಪೋರ್ಟ್ ಮಾಡ್ತಾನೆ ಇರ್ತೀನಿ, ನಾನು ಪ್ರತಿಯೊಂದು ಕ್ಷಣದಲ್ಲೂ ನಿನ್ನ ಜೊತೆ ಜೊತೆಗೆ ನಿಲ್ತೀನಿ ಅಂತ ಹೇಳ್ತಿದ್ದಾರೆ. And calling, texting very soon, maybe ನೀವು ತಾತ್ಕಾಲಿಕವಾಗಿ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿರ್ಬೋದು, ಮುನ್ಸ್ಕೊಂಡಿರ್ಬೋದು. ಅದಕ್ಕೆ ನಾನೇ ನಿನಗೆ ಕಾಲ್ ಮಾಡ್ತೀನಿ, ಮೆಸೇಜ್ ಮಾಡ್ತೀನಿ ವೆರಿ ಸೂನ್ ಅಂತ ಹೇಳ್ತಿದ್ದಾರೆ. And My love, you are goddess's greatest gift to me. ನೋಡಿ, ಅವ್ರು ನಿಮಗೆ ದೇವ್ರು ಕೊಟ್ಟಿರೋ ಒಂದು ಗಿಫ್ಟ್ ಅಂತ ಹೇಳ್ತಿದ್ದಾರೆ. ಸೊ ಇಷ್ಟೊಂದು ಅವರು ನಿಮ್ಮನ್ನು ಪ್ರೀತಿಸ್ತಾರೆ, ಅವ್ರನ್ನ ಅರ್ಥ ಮಾಡ್ಕೊಳ್ಳಿ. You have a wonderful smile. Again ನಿಮ್ಮ ಸ್ಮೈಲ್ ತುಂಬ ಇಷ್ಟ ಅಂತ ಬರ್ತಿದೆ. You will always be in my memories. Yeah conscious ಮೈಂಡಲ್ಲಿ ನೀವು ಯಾವಾಗಲೂ ಇದ್ದೇ ಇರ್ತೀರ, ಯಾವಾಗಲೂ ನಿಮ್ಮ ಬಗ್ಗೆ ನೆನಪಿಸ್ಕೊಳ್ತಿರ್ತಾರೆ. ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರಾಗಿರ್ಬೋದು, ಯಾವುದಾದ್ರೂ ಊರ ಕಡೆ ಕೆಲ್ಸಕ್ಕೆ ಹೋಗಿರ್ಬೋದು, ಎಲ್ಲೇ ಟ್ರಾವೆಲ್ ಮಾಡಲಿ, ಎಲ್ಲೇ ಇರಲಿ, ನಿಮ್ಮ ಬಗ್ಗೆ ಯಾವಾಗಲೂ ಮೆಮೊರೀಸ್ ಅವರು ಮರುಕಳಿಸ್ತಾ ಇರ್ತಾರೆ. I need to sort things before out, I can't come you to. Maybe ನಿಮ್ಮಿಬ್ಬರ ಮಧ್ಯೆ ಜಗಳಗಳಾಗಿರ್ಬೋದು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು. ನೋಡಿ, ಈ ಓವರ್ ಆಲ್ ಒಂದು ಪಿಕ್ಕೆ ನೋಟಲ್ಲಿ ನನಗೆ ಬಂದಿದ್ದು ನೋಡಿ, you are my favourite, ನೀವು ಯಾವಾಗಲೂ ಅವ್ರಿಗೆ ತುಂಬಾ ಇಷ್ಟ ಅಂತ ಹೇಳ್ತಿದ್ದಾರೆ. ಕಾಲಿಂಗ್ ಟೆಕ್ಸ್ಟಿಂಗ್ ವೆರಿ ಸೂನ್ ಅಂದರೆ ಮೇ ಬಿ ನೀವು ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇರ್ಬೋದು. ಆವಾಗಲೇ ನನಗೆ ಒಂದು ಮೆಸೇಜ್ ಬಂತು, ನೋಡೋಣ. Shall we meet? Maybe ನೀವು ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇರ್ಬೋದು, ಅದಕ್ಕೆ ಅವರು ಕಾಂಪ್ರಮೈಸ್ ಆಗೋದಕ್ಕೆ ಬರ್ತಿದ್ದಾರೆ. And I am praying for you today, manifest ಮಾಡ್ತಿದ್ದಾರೆ. And thinking for you. See, overall ಈ ಒಂದು ರೀಡಿಂಗ್ ನೋಡ್ತಿದ್ರೆ ನಂಗೆ ಅನಿಸ್ತಿದೆ ಮೇ ಬಿ ತಾತ್ಕಾಲಿಕವಾಗಿ ನೀವು, ನಿಮ್ಮ ಫ್ರೆಂಡು, ನಿಮ್ಮ ಪಾರ್ಟ್ನರು, ನಿಮ್ಮ ಲವ್ವರು ದೂರ ಆಗಿರ್ಬೋದು. ದೂರ ಅಂದರೆ in the sense like no contact ಸಿಚುವೇಶನಲ್ಲಿರ್ಬೋದು. ಹಾಗಾಗಿ ಅವ್ರು ಹೇಳ್ತಿದ್ದಾರೆ, ನಾನು ನಿನಗೆ ಕಾಲ್ ಮಾಡ್ತೀನಿ, ಮೆಸೇಜ್ ಮಾಡ್ತೀನಿ, ನಾನು ಎಲ್ಲ ನಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರೋದನ್ನೆಲ್ಲ ಸಾರ್ಟ್ ಔಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅವ್ರು ನಿಮಗೋಸ್ಕರ ಪ್ರತಿದಿನ ನೆನೆಸ್ಕೊತಿದ್ದಾರೆ. ಈ ನಿಮ್ಮ ಸ್ಮೈಲ್ ಇಷ್ಟ, ನಿಮ್ಮ ಜೊತೆ ಇದ್ದಾಗ ನನ್ನನ್ನು ತುಂಬ ಹ್ಯಾಪಿಯಾಗಿ ಇಟ್ಕೊತೀರಾ ಅಂತಲೂ ಹೇಳ್ತಿದ್ದಾರೆ. Forever I will support you. Maybe ಅವ್ರು ನಿಮಗೆ ನಾನು ಯಾವಾಗಲೂ ನೆಕ್ಸ್ಟು ತುಂಬಾ ನಿನಗೆ ಎಲ್ಲ ವಿಚಾರಗಳಲ್ಲೂ ಸಪೋರ್ಟ್ ಮಾಡ್ತೀನಿ ಅಂತಲೂ ಕೂಡ ಹೇಳ್ತಿದ್ದಾರೆ. ಸೊ ಈ ಒಂದು ಪಿಕೆ ನೋಟ್ ರೀಡಿಂಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತೀನಿ. Thank you so much. Love you everyone.